ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕೆ ನಮ್ಮನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಂಚಿಕೆಯ ಆರಂಭದಲ್ಲಿ ನೋಡೋದಾದ್ರೆ ಆದಿಯವರು ಹೋಟ್ಲಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ ತಾಂಡವಗೋಸ್ಕರ. ಇನ್ನು ಈ ಕಡೆ ತಾಂಡವರು ಕೂಡ ಬರ್ತಾ ಇರ್ತಾರೆ. ಇನ್ನು ಈ ಕಡೆ ಅವ್ರು ಅನ್ಕೋತಾರೆ, ಅಲ್ಲ ದೇವಸ್ಥಾನದಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಏನು ಫೋನೇ ಮಾಡಿಲ್ವಲ್ಲ ಅಂತ ಹೇಳಿ ಕನ್ನಿಕಾಗೆ ಫೋನ್ ಮಾಡಿದಾಗ ಅವ್ರು ಹೇಳ್ತಾರೆ, ಅಲ್ಲ ಬ್ರೋ ಎಲ್ಲಿದ್ದೀರಾ ನೀವು, ಯಾಕೆ ಇನ್ನೂ ಬಂದಿಲ್ಲ ಅಂತ ಹೇಳಿದಾಗ ನಾನು ಹೇಳಿದ್ನಲ್ಲ ಮೀಟಿಂಗ್ ಇದೆ ಅಂತ, ಇಲ್ಲಿ ಏನೇನೋ ಆಗ್ತಾ ಇದೆ ಅಂತ ಹೇಳಿದಾಗ ಏನು ಕನಿಕಾ ಏನಾಯಿತು ಇಷ್ಟೊಂದು ಗರಂ ಆಗಿದೆಯಾ ಅಂತ ಕೇಳಿದಾಗ, ಏನಿಲ್ಲ ಇವರು ಕೋಟೆ ಜೋಡಿಸ್ಕೊಬಂದ್ಬಿಟ್ಟು ಡೂಪ್ಲಿಕೇಟ್ ಪಂಚಲೋಹನ ಇಟ್ಬಿಟ್ಟು ಬಂದು ಯಾಮಾರ್ಸಕ್ಕೆ ನೋಡ್ತಾ ಇದ್ರು ಅಂತ ಹೇಳ್ತಾರೆ. ಅವಾಗ ಆದಿಯವರು ಹೇಳ್ತಾರೆ, ಅಲ್ಲ ಭಾಗ್ಯವ್ರು ಇಷ್ಟೊಂದು ಚೀಪು ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಬೈತಾ ಇರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ನೀವೆಲ್ಲ ನೋಡ್ಕೊಳ್ಳಿ, ನಾನು ಇವೆಲ್ಲ ಬೇಗ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಇನ್ನು ಈ ಕಡೆ ಅಷ್ಟರಲ್ಲಿ ತಾಂಡವರು ಬರ್ತಾರೆ. ತಾಂಡವರು ಬಂದ್ಬಿಟ್ಟು ಹಾಯ್ ಸರ್ ಅಂತ ಹೇಳ್ತಾರೆ. ಇಬ್ಬರನ್ನೂ ಸಹ ಶೇಕ್ ಹ್ಯಾಂಡ್ ಮಾಡ್ಕೊಂಡು ಕೂತ್ಕೋತಾರೆ. ಯಾಕೆ ಸರ್ ಇಷ್ಟೊಂದು ಬೇಜಾರಲ್ಲಿದ್ದೀರಾ ಅಂತ ಹೇಳಿದಾಗ, ಇದರೆಲ್ಲ ನಮ್ಮ ಕೆಲಸನ ಹಾಳು ಮಾಡೋಕ್ಕೆ ಅಂತಲೇ ಹೆಂಗಸು ನನಗಿಂತ ನಮ್ಮ ಮನೇಲಿ ಹೆಚ್ಚಾಗ್ಬಿಟ್ಟಿದ್ದಾಳೆ, ಅವಳು ಮಾತನ್ನೇ ಕೇಳ್ತಾ ಇದ್ದಾರೆ, ಅವಳು ಎಷ್ಟೇ ತಪ್ಪು ಅಂತ ನಾನು ಪ್ರೂವ್ ಮಾಡೋಕೆ ಹೋದ್ರೂ ಕೊನೆಯಲ್ಲಿ ನಾನಿದೇ ತಪ್ಪು ಅಂತ ಆಗ್ತಾ ಇದೆ, ನಮ್ಮ ಅಪ್ಪಂಗೆ ಅವರೇ ಮುಖ್ಯ ಆಗ್ಬಿಟ್ಟಿದ್ದಾರೆ, ನನ್ನ ವಿಷಯದಲ್ಲಿ ಅಂತೂ ಅವ್ರು ನಂಬ್ತಾನೆ ಇಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಸರ್ ನನ್ನ ವಿಷಯನೂ ಸಹ ಒಂದು ಹೆಂಗಸಿಂದನೇ ಹಾಳಾಗ್ಬಿಟ್ಟಿದೆ, ನನ್ನ ಲೈಫೇ ಹಾಳಾಗ್ಬಿಟ್ಟಿದೆ, ಪರ್ಸನಲ್ ಲೈಫ್ ಪ್ರೊಫೆಷನಲ್ ಲೈಫ್ ಎಲ್ಲ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಏನು ತಾಂಡವ್ ನಿಮ್ಮ ಲೈಫಲ್ಲಿ ಹಿಂಗಾಗಿದೆಯಾ ಯಾರು ಅಂತ ಕೇಳಿದಾಗ ಅವರೆಲ್ಲನೂ ಸಹ ನೆನೆಸ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದರೆ ದೇವಸ್ಥಾನದಲ್ಲಿ ಎಲ್ಲನೂ ಸಹ ಪೂಜೆಗೆ ರೆಡಿ ಮಾಡ್ತಾ ಇರಬೇಕಾದ್ರೆ ಅವಾಗ ಭಾಗ್ಯ ಅವರು ಪಂಚಲೋಹ ಪಾತ್ರೆ ತರಕ್ಕೆ ಅಂತ ಹೋಗಿರ್ತಾರೆ. ಅವಾಗ ಇನ್ನೂ ಬಂದಿರಲ್ಲ. ಅವಾಗ ಅವ್ರು ಹೇಳ್ತಾರೆ, ಎಲ್ಲಿ ಇನ್ನೂ ಭಾಗ್ಯ ಬರಲಿಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಕನಿಕ್ ಅವ್ರು ಹೇಳ್ತಾರೆ, ಪಂಚಲೋಹ ಪಾತ್ರೆ ತರಕಾಗದೆ ಅಲ್ಲೇ ಓಡೋಗ್ಬಿಟ್ಟಿರ್ಬೇಕು ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಹೋಗಿರೋದು ನನ್ನ ಮಗಳು ಬಂದೇ ಬರ್ತಾಳೆ ಅಂತ ಹೇಳಿ ಅಷ್ಟರಲ್ಲಿ ಭಾಗ್ಯ ಅವರು ಸಹ ಅಲ್ಲಿಗೆ ಬರ್ತಾರೆ. ಅವಾಗ ಪಾತ್ರೆ ಎಲ್ಲ ತರ್ತಾರೆ. ಅವಾಗ ಕನ್ನಿಕ್ ಅವ್ರು ಹೇಳ್ತಾರೆ, ಇದು ಒರಿಜಿನಲ್ ಅಥವಾ ಇದನ್ನು ಸಹ ಡೂಪ್ಲಿಕೇಟ್ ಅಂತ ಕೇಳಿದಾಗ ಒರಿಜಿನಲ್ ಇದು ಅಂತೇಳಿ ಹೇಳ್ತಾರೆ. ಅವಾಗ ಪುರೋಹಿತರಿಗೆ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಪುರೋಹಿತರೆಲ್ಲ ಚೆಕ್ ಮಾಡ್ಬಿಟ್ಟು ಇದು ಪರಿಶುದ್ಧವಾದ ಪಂಚಲೋಹನೆ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಎಲ್ಲನೂ ಸಹ ತಗೊಂಡು ಹೋಗ್ತಾ ಇರ್ತಾರೆ. ಇದನ್ನ ನೋಡ್ಕೊಂಡು ಮೀನಾಕ್ಷಿ ಅವ್ರಿಗೂ ಮತ್ತೆ ಕನ್ನಿಕ್ ಅವ್ರಿಗೂ ತುಂಬಾನೇ ಬೇಜಾರಾಗುತ್ತೆ, ಇವರು ತಂದೆ ಬಿಟ್ರಲ್ಲ ಅಂತ ಹೇಳ್ಬಿಟ್ಟು. ಈ ಕಡೆ ಬರೋದಾದ್ರೆ ಆದಿಯವರು ಹೇಳ್ತಾ ಇರ್ತಾರೆ, ಅಲ್ಲ ನಿಮ್ಗೇನು ಈ ಥರ ಆಯ್ತಲ್ಲ ಏನಾಯ್ತು ಅಂತ ಕೇಳಿದಾಗ, ಏನಿಲ್ಲ ಸರ್, ನಾನು ಹೆಂಡತಿಯಿಂದ ನನ್ನ ಲೈಫ್ ಹಾಳಾಗಿದ್ದು, ನಮ್ಮ ಅಪ್ಪ ಅಮ್ಮನೂ ಸಹ ಅವಳೇ ಮುಖ್ಯ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೊರಟೋದ್ಲು. ನನ್ನ ಆಫೀಸ್ಗೂ ಬಂದು ಏನೇನೋ ಕಿರಿಕ್ ಮಾಡಿ ಎಲ್ಲರೂ ಸಹ ಮಾತು ಕೇಳೋಂಗೆ ಮಾಡ್ಕೊಂಡು ನನ್ನ ಕೆಲಸದಿಂದ ತೆಗ್ಸಿ ಮತ್ತೆ ಆಫೀಸಲ್ಲಿ ನನಗೆ ಕೆಲಸ ಕೊಡಿಸಿ ಅವಳ ದಿಮಾಕ್ನ ನೋಡಬೇಕಿತ್ತು ಸರ್, ಅದಕ್ಕೆ ನಾನು ಆ ಕೆಲಸನ ರಿಸೈನ್ ಮಾಡಿದೆ ಅಂತ ಹೇಳಿ ಹೇಳಿದಾಗ ನೀವು ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ, ಯಾಕಂದರೆ ನೀವು ರಿಸೈನ್ ಮಾಡಿದ್ದಕ್ಕೆ ನಮಗೆ ಈ ಥರ ಒಂದು ಆಪರ್ಚುನಿಟಿ ಸಿಕ್ಕಿದೆ ನಾವು ಮೀಟಾಡೋಕ್ಕೆ, ನೀವು ಏನು ಯೋಚನೆ ಮಾಡಿಬಿಡಿ, ನಾನು ನಿಮ್ಮ ಬ್ರದರ್ ಥರ ನಿಮ್ಮ ಜೊತೆಲಿ ಯಾವಾಗಲೂ ಇರ್ತೀನಿ ಅಂತ ಹೇಳ್ಬಿಟ್ಟು ಕೈಗೆ ಶೇಖಂಡ್ ಕೊಡ್ತಾರೆ. ಓಕೆ ಸರ್ ಅಂತ ಅವರು ಶೇಖಂಡ್ ಕೊಟ್ಟಾಗ ಆದಿಯವರು ಪಟ್ಟಂತ ಕೈಯಿಂದ ಕಿತ್ಕೊಂಡ್ಬಿಡ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಯಾಕೆ ಸರ್ ಏನಾಯಿತು ಅಂತ ಹೇಳಿ ಗಾಬರಿ ಆದಾಗ ತಾಂಡವರು, ನೋಡಿ ನಾನು ಬ್ರದರ್ ಅಂತ ಹೇಳ್ತಾ ಇದ್ದೀನಿ, ನೀವು ಸರ್ ಅಂತ ಹೇಳ್ತಿದ್ದೀರಾ, ಇದು ಆಗಲ್ಲ ಅಂತ ಹೇಳಿ ನಾವಿಬ್ರು ಬ್ರದರ್ಸ್ ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಇದನ್ನ ಕೇಳಿಸ್ಕೊಂಡು ತಾಂಡವ್ರಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನು ಇನ್ನೊಂದು ಕಡೆ ಬರೋದಾದ್ರೆ ಯಾರು ಸಹ ಪಾತ್ರೆನ ತಗೊಂಡು ಹೋಗ್ತಾ ಇರ್ತಾರೆ. ಕಿಶನ್ ಅವರು ಬರ್ತಾ ಇರ್ಬೇಕಾದ್ರೆ ಅವ್ರಿಗೆ ಸುಸ್ತಾಗ್ಬಿಟ್ಟು ನಿಂತ್ಕೊಬಿಟ್ಟಿರ್ತಾರೆ. ಅಲ್ಲಿಗೆ ಕನಿಕಾ ಅವರು ಬಂದ್ಬಿಟ್ಟು ಹೇಳ್ತಾರೆ, ಅಲ್ಲ ಕಿಶನ್ ನೀನು ಯಾಕೆ ಈ ಥರ ಮಾಡ್ತಾಯಿದ್ದೀಯ, ನಾನು ರಾತ್ರಿಯಿಂದ ಊಟ ಮಾಡಿಲ್ಲ, ಜಿಮ್ಗೆ ಹೋಗಿದ್ಯಾ, ಏನಾಗಬೇಕು ಆರೋಗ್ಯದ ಪರಿಸ್ಥಿತಿ, ನೀ ಏನು ಮದುವೆ ಟೈಮಲ್ಲಿ ಸ್ಲಿಮ್ ಆಗಬೇಕು ಅಂತ ಅನ್ಕೊಂಡಿದ್ಯಾ, ನೀನು ಎಷ್ಟೇ ಕಷ್ಟಪಟ್ಟರು ಮದುವೆ ಟೈಮ್ಗೆ ಸ್ಲಿಮ್ ಆಗೋಕ್ಕಾಗಲ್ಲ, ನೀನು ಬಾ ಆರಾಮಾಗಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸರಿ ನಾನು ಬರ್ತೀನಿ ಮುಂದೆ ಹೋಗು ಅಂತ ಹೇಳಿ ಹೇಳ್ತಾರೆ. ಸರಿ ಈ ಕಡೆಯಿಂದ ಬರ್ತಾ ಇರಬೇಕಾದ್ರೆ ಅವ್ರಿಗೆ ಒಂದು ಹೆಜ್ಜೆನೂ ಇಡೋಕ್ಕಾಗ್ತಾರಲ್ಲ, ತುಂಬಾ ಸುಸ್ತಾಗ್ತಾ ಇರುತ್ತೆ. ಅವಾಗ ಭಾಗ್ಯವರು ಇದನ್ನೆಲ್ಲ ಕೇಳಿಸ್ಕೊಂಡು ತುಂಬಾ ಬೇಜಾರಾಗ್ತಾರೆ. ಅಲ್ಲ ಕಿಶನ್ ನೀವು ಯಾಕೆ ಇಷ್ಟೊಂದು ಇದು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಹಳೆದನ್ನೆಲ್ಲ ನೆನೆಸ್ಕೋತಾರೆ. ನೀವು ನಮಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ತೂಕ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮಾಡದೆ ಹೋಗಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಕಣ್ಣೀರು ಇಡ್ತಿರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಪೂಜೆಗೆ ಕರ್ಕೊಂಡೋಗಿ ಕೂರಿಸ್ತಾರೆ ತುಲಾಭಾರಕ್ಕೆ ಅಂತ. ಈ ಕಡೆ ಪೂಜಾರರು ಹೇಳ್ತಾರೆ, ಎಲ್ಲ ಪಂಚಲೋಹ ಪಾತ್ರೆನ ಒಂದೊಂದಾಗಿ ಇಡಿ ಅಂತ ಹೇಳ್ತಾ ಇರಬೇಕಾದ್ರೆ ಅವರು ಒಂದೊಂದೇ ಪಾತ್ರೆನ ಇಡ್ತಾ ಇರ್ತಾರೆ. ಇನ್ನು ಈ ಕಡೆ ವೆಯ್ಟ್ಸು ಜಾಸ್ತಿ ಇರೋದ್ರಿಂದ ಪಂಚಲೋಹ ಪಾತ್ರೆಗಳು ಸಾಲ್ತಾ ಇರೋದಿಲ್ಲ. ಇನ್ನು ಈ ಕಡೆ ಆದಿ ಮತ್ತು ತಾಂಡವರು ಇಬ್ಬರೂ ಸಹ ಮಾತಾಡ್ತಾ ಇರ್ತಾರೆ. ತಾಂಡವರು ತುಂಬಾ ಭಾಗ್ಯನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಸೊ ಭಾಗ್ಯನೇ ಏನು ಅಂತ ಅವ್ರಿಗೆ ಇನ್ನೂ ಗೊತ್ತಾಗಿರೋದಿಲ್ಲ. ಸೊ ಇಬ್ರಿಗೂ ಗೊತ್ತಾಗ್ಬಿಟ್ರೆ ಮುಂದೆ ಏನಾಗೋದು ಅಂತ ಸಹ ನೋಡಬೇಕಾಗುತ್ತೆ ನಾವು. ಇನ್ನು ಈ ಕಡೆ ಬರೋದಾದ್ರೆ ಕಾಮತ್ ಅವರು ಮೀಟಿಂಗ್ಗೆ ಅಂತ ಹೋಗಿರ್ತಾರೆ. ಇಲ್ಲಿ ಕನಿಕಾ ಮತ್ತು ಮೀನಾಕ್ಷಿ ಅವರು ಪಾತ್ರೆ ಸಾಲಲ್ಲ ಅಂತ ಹೇಳ್ಬಿಟ್ಟು ತುಂಬಾ ನಗ್ತಾ ಇರ್ತಾರೆ. ಸೊ ಅದಾದ ನಂತರ ಅವ್ರು ಪಾತ್ರೆ ಮೇಲೆ ಪಾತ್ರೆ ಇಡ್ತಾರೆ. ಸೊ ಎಷ್ಟೇ ಆದ್ರೂ ಪಾತ್ರೆ ಸಾಲಲ್ಲ, ಅವಾಗ ಏನು ಮಾಡೋದು ಅಂತ ಕೇಳ್ತಾ ಇರಬೇಕಾದ್ರೆ ಕುಸುಮ ಅವರು ಹೇಳ್ತಾರೆ, ಅಲ್ಲ ಹಳೇದು ಪಾತ್ರೆ ಇತ್ತಲ್ಲ ಅದನ್ನೇ ತೊಗೊಂಬಾ ಅಂತೇಳಿ ಹೇಳ್ತಾರೆ. ಅವಾಗ ಕನ್ನಿಕಾ ಅವರು ಹೇಳ್ತಾರೆ, ಅದೇಗಾಗುತ್ತೆ ಆಂಟಿ, ಅದು ಡೂಪ್ಲಿಕೇಟ್ ಅಲ್ವಾ, ಅದು ಕೋಟೆಡ್ ಅಲ್ವಾ ಅಂತೇಳಿ ಹೇಳಿದಾಗ, ನೋಡು ಕನ್ನಿಕಾ, ಅಲ್ಲಿ ಎಲ್ಲವೂ ಸಹ ಡೂಪ್ಲಿಕೇಟ್ ಅಥವಾ ಕೋಟೆಡ್ ಆಗಿಲ್ಲ, ಎಲ್ಲದರಲ್ಲೂ ಸಹ ಕೋಟೆಡ್ ಇರ್ಬೋದು, ಬಟ್ ಕೆಲವೊಂದು ಒರಿಜಿನಲ್ ಪಾತ್ರೆನೂ ಇದೆ ಅಂತ ಹೇಳ್ಬಿಟ್ಟು ಭಾಗ್ಯ ಅವ್ರಿಗೆ ಹೇಳ್ತಾರೆ. ಮತ್ತು ಪೂಜಾ ಅವರು ಹೋಗಿ ಅಲ್ಲಿರೋ ಪಂಚಲೋಹ ಪಾತ್ರದ ಒರಿಜಿನಲ್ ಪಾತ್ರೆಗಳನ್ನ ತಗೊಬರ್ತಾರೆ. ಕೆಲವೊಂದು ದೊಡ್ಡ ದೊಡ್ಡ ಪಾತ್ರೆನ ತಗೊಬಂದು ಭಾಗ್ಯ ಅವ್ರಿಗೆ ಕೈಗೆ ಕೊಡ್ತಾರೆ. ಭಾಗ್ಯ ಅವರು ಆ ಪಾತ್ರೆನ ಹಾಕ್ತಾರೆ. ಆವಾಗಲೂ ಸಹ ಅದು ಮೇಲೆ ಬರೋದಿಲ್ಲ. ಇನ್ನೊಂದು ಪಾತ್ರೆ ಹಾಕಿದಾಗ ವೆಯ್ಟ್ಸ್ ಆಗುತ್ತೆ. ಅದಾದ ನಂತರ ಆಗುತ್ತೆ, ಎಲ್ಲ ಸರಿ ಕಂಪ್ಲೀಟ್ ಆಗುತ್ತೆ. ಆವಾಗ ಪೂಜಾರಿ ಹೇಳ್ತಾರೆ, ನೋಡಪ್ಪ ಇವಾಗ ಇಲ್ಲಿಗೆ ಇದು ಮುಕ್ತಾಯ ಆಗಿದೆ, ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ದೇವ್ರ ಹತ್ರ ಕೇಳ್ಕೊಂಡು ಆರಾಮಾಗಿ ಇಳಿ ನೀನು ಅಂತ ಹೇಳಿ ಹೇಳ್ತಾರೆ. ಕಿಶನ್ ಅವರು ಮನಸ್ಸಲ್ಲಿ ಅನ್ಕೋತಾರೆ, ನನ್ನಿಂದ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ, ಇವ್ರ ಮನೆಯವ್ರಿಗೆ ತುಂಬಾ ಖರ್ಚಾಗ್ತಾಯಿದೆ, ದೇವರೇ ಇನ್ನೊಂದು ಈ ಥರ ಯಾವುದೂ ನಡಿಬಾರ್ದು ಇವ್ರ ಮನೆಯಲ್ಲಿ, ಇವ್ರಿಗೆಲ್ಲ ಈಸಿಯಾಗಿ ಹೋಗಲಿ ಅಂತ ಹೇಳ್ಬಿಟ್ಟು ಕಿಶನ್ ಅವರು ಬೇಡ್ಕೊಂಡು ಇಳಿತಾ ಇರಬೇಕಾದ್ರೆ ತುಂಬಾ ಸುಸ್ತಾಗ್ಬಿಡುತ್ತೆ. ಅಂದರೆ ರಾತ್ರಿ ಎಲ್ಲ ಊಟನೇ ಮಾಡಿರೋದಿಲ್ಲ ಅವರು. ಹಾಗಾಗಿ ಕಿಶನ್ ಅವ್ರಿಗೆ ತಲೆ ಸುತ್ತಾ ಇರುತ್ತೆ ಮತ್ತು ಅವ್ರಿಗೆ ಇಳ್ಗೋಕ್ಕೂ ಕಷ್ಟಪಡ್ತಾ ಇರ್ತಾರೆ. ಭಾಗ್ಯ ಅವ್ರು ಹೋಗಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಇಳ್ಬೇಕಾದ್ರೆ. ಕಿಶನ್ ಅವರು ತುಂಬಾ ಸುಸ್ತಾಗ್ಬಿಟ್ಟು ತಡೆಯೋಕ್ಕಾಗದೆ ಅಲ್ಲೇ ಬಿದ್ದೋಗ್ಬಿಡ್ತಾರೆ. ಇದನ್ನು ನೋಡ್ಬಿಟ್ಟು ಎಲ್ಲರೂ ಸಹ ತುಂಬಾ ಶಾಕ್ ಆಗ್ಬಿಡ್ತಾರೆ. ಮೀನಾಕ್ಷಿ ಮತ್ತೆ ತುಂಬಾ ಗಾಬರಿಯಿಂದ ಅಲ್ಲಿಗೆ ಓಡ್ ಬರ್ತಾರೆ. ಎಲ್ಲರೂ ಸಹ ಏನಾಯ್ತು ಅಂತ ಹೇಳಿ ಗಾಬರಿಯಿಂದ ಇರಬೇಕಾದ್ರೆ ಅವ್ರಿಗೆ ಯಾರೂ ಸಹ ಗೊತ್ತಿರಲ್ಲ ಇವರು ಊಟ ಮಾಡದೆ ಇಷ್ಟೊಂದು ಸುಸ್ತಾಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.